ಸೊ ಆಲ್ ರೈಟ್ ಗೈಸ್, ನಾವು ಇವತ್ತು ಹೊಂಟೇವಿ ನಮ್ಮ ಊರಿನ ವಲಯ ಮಟ್ಟದ ಸ್ಪೋರ್ಟ್ಸ್ ನೋಡೋಕ್ಕೆ, ಹೈಸ್ಕೂಲ್ ಸ್ಪೋರ್ಟ್ಸ್. ನಾವೀಗ ಹೈಸ್ಕೂಲ್ ಗ್ರೌಂಡ್ನಲ್ಲಿ ಇದ್ದೀವಿ. ಇಲ್ಲಿ ನೋಡ್ಬೋದು ನೀವು, ಇವತ್ತು ಬಾ ಇಲ್ಲಿ ಭಾಷಣ ಇನ್ನೂ ಆಗುತ್ತಿದೆ ಭಾಷಣ.
ಶಿಕ್ಷಕ ವೃಂದವೇ, ನಮ್ಮ ಜಯಂತಿ ವಿದ್ಯಾವರ್ಧಕ ಸಂಘದ ಶಿಕ್ಷಕ ವೃಂದವೇ ಮತ್ತು ಮುದ್ದು ಮಕ್ಕಳೇ, ಇಂದು ವಲಯೋಪೇತಿಯ
ಈಗ ಭಾಷಣ ಮುಗಿದ ನಂತರ ರಾಷ್ಟ್ರಗೀತೆ ಶುರುವಾಗಿದೆ. ಎಲ್ಲ ಶಾಲೆಯ ವಿದ್ಯಾರ್ಥಿಗಳು ರಾಷ್ಟ್ರಗೀತೆಯನ್ನು ಹೇಳುತ್ತಾರೆ, ನಾವು ನಿಂತುಕೊಂಡು ನೋಡುತ್ತೇವೆ. ಆದ ನಂತರ ರಾಷ್ಟ್ರ ರಾಷ್ಟ್ರಗೀತೆ ಈಗ ಮುಗಿದ ನಂತರ ಎಲ್ಲರೂ ಹೋಗ್ತಾ ಹೋಗ್ತಾರೆ. ಈಗ ಈಗ ಫಸ್ಟ್ ಆಫ್ ಆಲ್ ಏನಂದರೆ, ಫಸ್ಟ್ ಆಟ ಆಡಿಸೋದೇ ಹಂಡ್ರೆಡ್ ಮೀಟರ್ ರನ್ನಿಂಗು.
ಹಲೋ.
ನೋಡ್ರಿ ಇಲ್ಲಿ ಹಂಡ್ರೆಡ್ ಮೀಟರ್ ರನ್ನಿಂಗ್ ಇವ್ರು ಸರ್.
ನಮ್ಮೂರಾಗ ಗ್ರಾಮೀಣ ಮಟ್ಟದ ಸ್ಪೋರ್ಟ್ಸ್ ನಡೆಯಾಕತ್ತೈತಿ. ಹೇಳ್ರಿ ಸ್ಪೋರ್ಟ್ಸ್ ಬಗ್ಗೆ, ನಾವು ಯೂಟ್ಯೂಬ್ ಚಾನಲ್.
ಇದು ತುಂಬ
ಹೇಳ್ರಿ ಸರ್, ಸರ್.
ಈಗ ನೋಡ್ಬೋದು ನೀವು ಹಂಡ್ರೆಡ್ ಮೀಟರ್ ರನ್ನಿಂಗು. ಈಗ ಇನ್ನೂ ಚ- ಶುರು ಆಗಿಲ್ಲ, ಈಗ ಶುರು ಆಕೈತಿ. ನೋಡ್ಬೋದು ನೀವು. ಬಂದ್ರು ನೋಡ್ರಿ ಹಂಡ್ರೆಡ್ ಮೀಟರ್ ರನ್ನಿಂಗ್ನಲ್ಲಿ first Jayanti, second Nagashree, third Eden Way ಅಂತೆಲ್ಲ ಭಾಳ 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 ಶಾಲೆಗಳು ಬರ್ತಾವೆ. ಇದು second set hundred metre running. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.